ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. RCB ಇವತ್ತು ಸೋತೈತಿ. ಸೋತ್ರು RCB, ಗೆದ್ರು RCB, ಸತ್ರು RCB. ನಮ್ ಏನ್ ಯಾಕಲ್ರಿ ಹೊಯ್ಕೋತಲ್, ನಮಗೇನ್ ಫರಕ್ ಬೀಳಂಗಿಲ್ಲ. ಯಾಕಂದ್ರ RCB ಅಂದ್ರ RCB. ಸೋಲ್ಬೇಕಲ್ರಿ, ಕಂಟಿನ್ಯೂ ಗೆದ್ಕೋತ ಹೋದ್ರ ಅದಕ್ಕ ಏನ ಮ್ಯಾಚ್ ಅಂತಾರ, ಏನ ಆಟ ಅಂತಾರ? ಬೇಕಲ್ಲ, ಕಂಟಿನ್ಯೂ ಎರಡಕ್ಕೆ ಎರಡು ಗೆದ್ದಾರ, ನೆದರ ಕೂತ್ ಬಿಡ್ತು ನೋಡ್ರಿ. ಆ ವಿರೋಧಿಗಳದ್ದು ನೆದರ, ಅವ್ರದ್ದು ನೆದರ, ಇವ್ರದ್ದು ನೆದರ, ಏನು ಟೀಮ್, ಏನು ಮಂದಿ, ಏನು ಮಾತಾಡೋದು. ಆಗಿದ್ದ ಎರಡು ಮ್ಯಾಚ್ ಎರಡಕ್ಕೆರಡು ಗಿಂಡಿ ಕಡಲಾಗಿತ್ತು. ಇದಾಟ ಬೆಂಗಳೂರದಾಗ ಇವತ್ತು ಮ್ಯಾಚ ಸೋತೀವಿ. ಬೆಂಗಳೂರಿಗೆ ಬರೋದೇ ನಮ್ಮ ಪ್ಲೇಯರ್ಗಳು ಏನಾಕೈತೋ ಏನೋ ಗೊತ್ತಿಲ್ಲ. ಬೆಂಗಳೂರದಾಗ ನಾವು ಗೆದ್ದಿದ್ಕಿಂತ ಸೋತಿದ್ದ ಹೆಚ್ಚು ಯಾಕೆ ಅನ್ನುವಂಥದ್ದು ನನಗರ ಗೊತ್ತಿಲ್ಲ. ನಿಮಗೇನ್ರ ಗೊತ್ತಿದ್ದ ಆಟ ಕಮೆಂಟ್ ಹಾಕ್ರಿ. ಏನೋ ಪ್ರೆಷರ್ ಭಾಳ ಇರ್ತೈತೋ ಅಥವಾ ಏನಾಕೈತೋ ಏನು ಅನ್ನುವಂಥದ್ದು ನಮಗೆ ಗೊತ್ತಿಲ್ಲ. ಏನ ಮಂದಿ ಖುಷಿಗೆ ಬಂದಿರ್ತಾರ, ಏನ್ ಯಾಕಲ್ರಿ ಇವತ್ತು ಮ್ಯಾಚ್ ಸೋತಾರ ಇಲ್ಲ ಅಂತಲ್ಲ, ನಾವು ಒಪ್ಕೊಳ್ಳುವಂತ ಮಂದಿ ನಾವು. ಇಪ್ಪ ಸೋತಿಲ್ಲ ಹಂಗೆ ಇಲ್ಲ, ನಾವು ಸೋತೀವಿ. ಸೋತ್ರು RCB, ಗೆದ್ರು RCB, ಬಿಟ್ಟು ಕೊಡೋ ಮಕ್ಕಳ ನಾವು. ಏ ನಾವು ಏ ಏನದ ನೋಡ್ರಿ, ಎರಡಕ್ಕೆರಡು ಗೆದ್ದಿದ್ದೀವ. ದೇವ್ರಿಗೆ ನೋಡ್ರಿ, ಪ್ರತಿ ವರ್ಷ ಒಂದೇ ಮ್ಯಾಚ್ ದೇವ್ರಿಗೆ ಕೊಡುವಂಥದ್ದು ನಮ್ದೊಂದು ಸಂಪ್ರದಾಯ ಇತ್ತು. ಇವ್ರು ನೋಡಿದ್ರ ಒಂದು ಗೆದ್ರು ಎರಡನೇದು ಕೊಡ್ತಾರ ನಾವು ಅನ್ಕೊಂಡಿದ್ದೀವಿ. ಎರಡನ್ನೂ ಗೆದ್ರಿಪ್ಪ. ಏ ಎರಡನೇದು ಗೆಲ್ಲ ಬೇಕಿತ್ತು ಬಿಡ್ರಿ, ಅದು ಗೆದ್ರು. ಇನ್ನು ಮೂರನೇದ ಅದ ದೇವ್ರಿಗೆ ಕೊಡಲ್ಲ, ದೇವ್ರು ನಮಗ ಎರಡು ಮ್ಯಾಚ್ ಗೆಲ್ಲಿಸಿ ಕೊಟ್ಟನ ಆಯ್ತು. ದೇವ್ರಿಗೆ ಈ ಮ್ಯಾಚ್ ನಾವು ಅರ್ಪಣೆ ಮಾಡೋನು. ಈಗ ಈಗ ಇವತ್ತಿನ ಮ್ಯಾಚಿನ ಏನೇನು ಲಪಡಗಳು ಆಗ್ಯಾವ ಅನ್ನೋಂತ ಸ್ವಲ್ಪ ಮಾತಾಡ್ಬೇಕಾಕತ್ರಿ. ನೋಡ್ರಿ, ಹಿಂಗ ಅಂದ್ರೆ ಕೆಲಸ ಆಗಂಗಿಲ್ಲ ನೋಡ್ರಿ. ಇವತ್ತು ಮ್ಯಾಚ ಬೆಂಗಳೂರದಾಗಿತ್ತು. ಬೆಂಗಳೂರಕ್ಕೆ ಬಂದಾಗ ಇವರು ಮ್ಯಾಚ್ ಗೆಲ್ಲಬೇಕು. ಆದ್ರೆ ಏನ್ ಇವ್ರದ್ದು ಆಟ ನನಗೆ ತಿಳಿಯಾರ ಲೆಕ್ಕ ಆಗಿತ್ತು ಇವತ್ತ. ಆದ್ರೆ ಇವತ್ತಿನ ಸ್ಕೋರ್ ಮಾತ್ರ ಭಾಳ ಕೆಟ್ಟ ಆಗಿತ್ರ ಸ್ಕೋರ್. ಆಕ್ಚುಲಿ 200 ಮ್ಯಾಗ ಹೊಡಿಬೇಕು. ಯಾಕಂದ್ರ ಬೆಂಗಳೂರು ಪಿಚ್ ನೋಡ್ರಿ, ಕಂಪ್ಲೀಟ್ ಬ್ಯಾಟಿಂಗ್ ಪಿಚ್ ಅದ, ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ ಅದು ನಿಮಗೆಲ್ಲ ಗೊತ್ತಿರುವಂಥದ್ದು. ಫಸ್ಟ್ ಟಾಸ್ ಗೆದ್ರು ಗುಜರಾತ್ದವರು. ನೋಡ್ರಿ, ನಾವು ಬ್ಯಾಟಿಂಗ್ ಆಡಕ್ ಬರಂಗಿಲ್ಲ, ಇನ್ನು ಅವ್ರಿಗ ಬಿಡ್ತೀವಿ ಅಂತೇಳಿ ನಮ್ಮ ಪ್ಲೇಯರ್ ಹೊಡಿಲಾಗ ಚಾಲು ಮಾಡಿದ್ರ ಕರೆ ಏನು ಮಾಡ್ತೀರಿ, ನಮ್ಮ ಕಿಂಗ್ ಕೊಹ್ಲಿ ಫಸ್ಟಿಗೆ ಔಟ್ ಆಗ್ಬಿಟ್ರಿ. ಅವ್ರು ಔಟ್ ಆಗ್ಬಿಟ್ರಂದ್ರ ಇನ್ನು ಈ ಕಡೆ ಪಾಳೆ ಹಚ್ಚಿಬಿಟ್ರಿ ಪ್ಲೇಯರ್ಗಳು. ನಾ ಹೊಕ್ಕಿನಿ, ನಾ ಹೊಕ್ಕಿನಿ, ನಾ ಹೊಕ್ಕಿನಿ ಅಂತೇಳಿ ಕಂಟಿನ್ಯೂ ನಮ್ಮ ವಿಕೆಟ್ಗಳು ಹೊಂಟು. ನನಗನ್ನಿಸ್ಲಾಕತ್ತು ಇನ್ನು ಅವನು 100 ರನ್ ಒಳಗೆ ಎಲ್ರಿ ಅಲಾಟ್ ಗಿಲಾಟ್ ಹಾಕಾರ ಅಂತ ನಮಗನ್ಸತ್ತಿತ್ತು. ಅವನವ್ರು ಬರೋರೋ ಬೀಸೋರು, ಬರೋರೋ ಬೀಸೋರು, ತೀರಾ ಬೀಸ್ಲಾಕ್ ಹೋಗಿ ಹಿಂಗ ಔಟ್ ಆಗಿ ಕೂತ್ರು. ಇವತ್ತಿನ ಮ್ಯಾಚ್ ಭಾಳ ಸ್ವಲ್ಪ ಗಡಬಡ ಮಾಡಿದ್ರು ಅನ್ನುವಂಥದ್ದು ಮಾತ್ರ ಸತ್ಯ ಐತ್ರಿ. ಬರುವಂಥ ಪ್ಲೇಯರ್ಗಳೆಲ್ಲ ಸ್ವಲ್ಪ ಗಡಬಡ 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 ಗಡಬಡಕ್ಕೆ ಕಾಮ್ ಸೈತಾನ್ಕ ಕಾಮ್ ಅಂತ ಒಂದು ಮಾತೈತಿ, ಹಂಗ ಆಗ್ಬಿಡ್ತಿ ಇವತ್ತ. ದಡ ದಡ ಹೊಂಟು. ಆದ್ರೆ ಏನಪ್ಪಾ ಇದು ನಮ್ದು ಟೀಮ್ ಮತ್ತೆಲ್ಲಿ ಹಳೆ RCB ಬಂತೇನು ಅಂತ ನನಗೆ ಅನ್ಸತ್ತಿತ್ತು. ಯಾಕಂದ್ರ ಇವೆಲ್ಲ ಹಿಂದಿನ ಸಲ ಹೆಂಗಾಕಿತ್ತಂದ್ರೆ ರೀ, ಮಿಡಲ್ ಆರ್ಡರ್ದಾಗ ಅಂತ ಪರಿ ವಜನ ಇರ್ತಿರ್ಲಿಲ್ಲ ನಮ್ಮ ಪ್ಲೇಯರ್ಗಳು. ಸ್ಟಾರ್ಟಿಂಗ್ ಒಂದು ಮೂರು ಹೋದು ಇವು ಓಸು ಹೋಗೇ ಬಿಡ್ತಿತ್ತು. 100 ರನ್ ಒಳಗ 110 15ಕ್ಕೆ ಮೇಕೆ ಬಿಡ್ತಿತ್ತು ಹಿಂದಿನ ಪ್ಲೇಯರ್ಗಳಿಗೆ. ಆದ್ರೆ ಇವತ್ತಿನ ನಮ್ಮ RCB ಬ್ಯಾಟಿಂಗ್ಕ ನಾವು ಏನ ಅವನವನು 4, 5, 6, 7, 8 ವಿಕೆಟ್ ಹೋದ್ರು ಲಾಸ್ಟಿಗೆ ಆ ನಮ್ಮ ಲಿವಿಂಗ್ ಸ್ಟೋನ್, ಟಿಮ್ ಡೇವಿಡ್, ಜಿತೇಶ್ ಶರ್ಮಾ ಮೂರು ಮಂದಿ ಮಾತ್ರ ಬ್ಯಾಟಿಂಗ್ ಮೆಚ್ಚುವಂಥದ್ದು ಮಸ್ತ್ ಬ್ಯಾಟಿಂಗ್ ಆಡಿದ್ರಿ. ಅವ್ರ ಬ್ಯಾಟಿಂಗ್ ನಾವು ಸೆಲ್ಯೂಟ್ ಹೊಡಿತೀವಿ. ಅವರು ಒಂದು ಒಂದು ಪುಣ್ಯದಿಂದ 169 ರನ್ ಮಟ್ಟ ಹೋಯ್ತಾರ ನಮ್ದು ಸ್ಕೋರ್. ಇಲ್ಲಿಕಂದ್ರ ಅವನ 100 ಒಳಗ ಹೋಗಿತ್ತ. ಮೂರು ಮಂದಿ ಬೆಸ್ಟ್ ಬ್ಯಾಟಿಂಗ್ ಆಡಿದ್ರು. ಆ ಹಂತದ್ರಾಗ ಅವನವನು ಗುಜರಾತದ ಇವತ್ತು ವರ್ಸ್ಟ್ ಫೀಲ್ಡಿಂಗ್ ರೀ. ಇವತ್ತು ಕ್ಯಾಚು ಬಿಟ್ರು, ಗೋಳ ಬಾಲಿಂಗ್ ಏನೋ, ಸಾರಿ, ಬಾಲಿಂಗ್ ಚಲೋ ಆಗಿದ್ದು ಬಿಡ್ರಿ, ಫೀಲ್ಡಿಂಗ್ ಪೂರಾ ಗೋಳ ಆಗಿತ್ತು ಇವತ್ತು ಅವ್ರದ್ದು. ಅಂಥದ್ರಾಗ ಚಲೋ ಹೊಡಿಬೇಕು, ಹೊಡಿಬೋದಿತ್ತು ಇವತ್ತು ಸ್ಕೋರ. ಆದ್ರೆ ನಮ್ಮ ಪ್ಲೇಯರ್ಗಳು ಸ್ವಲ್ಪ ಗಡಬಡ ಮಾಡಿದ್ದು ಮಾತ್ರ ಕರೆ ಐತ್ರಿ. ನೋಡ್ರಿ ಸಿರಾಜ್, ನಮ್ಮ RCB player ಅದ, ನಮ್ಗ ಮುಳ್ಳು ಆಗಿಬಿಡ್ತದು ಪ್ಲೇಯರ. ಏನ ಅವ್ರು ಹೊಡಿಯೋದು ಪ್ಲೇಯರ ಏನ ಅದು? ಒಂದು ಎರಡು ಮೂರು ವಿಕೆಟ್ ಹೊಡಿತಪ್ಪ ಅದನ್ನು. ಚಲೋ ಬಾಲಿಂಗ್ ಹಾಕಿದ್ರು. ಇವ್ರು ಬ್ಯಾಟಿಂಗ್ ಆಡಕ್ಕೆ ಬಂದ್ರು. ಅವ್ರೇನು ಮಾಡಿದ್ರೆ, ಗುಜರಾತ್ದವರು ಭಾಳ ತಲೆ ಓಡಿಸಿದ್ರು. ಏನಪ್ಪಾ ಅಂದ್ರೆ ಸ್ಟಾರ್ಟಿಂಗ್ ಒಂದು ನಾಲ್ಕೈದು ಓವರ್ ಅವರು ಗಡಬಡ ಮಾಡಕ್ ಹೋಗ್ಲಿಲ್ರಿ. ಯಾಕಂದ್ರೆ ಮೋಸ್ಟ್ ವರ್ಲ್ಡ್ ಕ್ಲಾಸ್ ಡೇಂಜರಸ್ ಬೌಲರ್ಗಳು ಅದಾರ ನಮ್ಮ ಕಡೆ. ಯಾರು? ಒಂದು ಹ್ಯಾಜಲ್ವುಡ್, ಇನ್ನೊಂದು ಭುವನೇಶ್ವರ್ ಕುಮಾರ್. ಅವರು ಬಾಲಿಂಗ್ ಸ್ಟಾರ್ಟಿಂಗ್ ಹೊಸ ಬಾಲ್ ಇರ್ತೈತೆ, 4 ಓವರ್ ಮಾತ್ರ ಅವ್ರು ಗಡಬಡ ಮಾಡಕ್ ಹೋಗ್ಲಿಲ್ಲ. ದಾನ್ ದಿನ ಹುಚ್ಚರಂಗೆ ಹೊಡೆಯೋದು ಬೇಡ ನಾವು, ಯಾಕಂದ್ರೆ ಈಗ ಅವ್ರು ಹಂಗ ಹೊಡ್ಕೋತ ಹೋಗಿ ಔಟ್ ಆಗ್ಯಾರ ಅಂತೇಳಿ ಅವರು 4 ಓವರ್ ಸ್ವಲ್ಪ ಚೆನ್ನಾಗಿ ಆಡಿದ್ರು. ಈ ಕಡೆ ಗಿಲ್ಲ, ಈ ಕಡೆ ಸಾಯಿ ಸುದರ್ಶನ ಅವರು ಬೆಸ್ಟ್ ಆಡಿದ್ರು ಬ್ಯಾಟಿಂಗ್. ಒಳ್ಳೆ ಪಾರ್ಟ್ನರ್ಶಿಪ್ ಸಣ್ಣಗೆ ಬಿಲ್ಡ್ ಮಾಡ್ಕೋತ ಮಾಡ್ಕೋತ ಹೋದ್ರು. ಗಿಲ್ ಔಟ್ ಆಗಾನ ಈ ಕಡೆ ಬಟ್ಲರ, ಈ ಕಡೆ ಸಾಯಿ ಸುದರ್ಶನ ಒಳ್ಳೆ ಬ್ಯಾಟಿಂಗ್ ಆಡಕೋತ ಹೋದ್ರಿ. ಬಟ್ಲರ್ ನೋಡ್ರಿ 70 ಮ್ಯಾಗ ಹೊಡೆದ್ರಿಪ್ಪ. ಇರೋದ 170 ಸ್ಕೋರ್ ಇತ್ತು, ಒಂದು 70ರ ಮ್ಯಾಗ ಅವರ ಹೊಡೆದ್ರು. ಈ ಕಡೆ 40ರ ಮ್ಯಾಗ ಇವರು ಹೊಡೆದ್ರು. ಸಾಯಿ ಸುದರ್ಶನ ನೋಡ್ರಿ, ಇದು ಮೂರನೇ ಮ್ಯಾಚ್, ಕಂಟಿನ್ಯೂ ಮ್ಯಾಚ್ ಚಲೋ ಆಡ್ಕೋತ ಬರ್ಲಾತ್ರ. ಆಮೇಲೆ ಅದು ಯಾರೋ ಒಂದು ವೆಸ್ಟ್ ಇಂಡೀಸ್ ಪ್ಲೇಯರ್ ಗೊತ್ತೈತೆ, ಅವರು ಬಂದು ಒಂದು ಒಂದು ಸಿಕ್ಸ್ ಅದು ಹೊಡೆತು, ಮ್ಯಾಚ್ ಕಡ್ಯಾಕ ಮಾಡಿದ್ರಿ. ನೋಡ್ರಿ, ಇನ್ನೊಂದು ಭಾಳ ನಾವು ಗಮನಿಸಬೇಕಾಗಿದ್ದೇನಪ್ಪ ಅಂದ್ರೆ ಗುಜರಾತ್ದವರು ಕೇವಲ ಮೂರು ಮಂದಿ ವಿದೇಶಿ ಆಟಗಾರರನ್ನ ತೊಗೊಂಡಾರೆ. ಅವ್ರು ಎಷ್ಟು ಕಾನ್ಫಿಡೆಂಟ್ ಲೆವೆಲ್ ಮ್ಯಾಚ್ ಬೇಕಾಗಿದ್ದ ಅವ್ರು. ನೋಡ್ರಿ, ಆ್ಯಕ್ಚುಲಿ ನಾಲ್ಕು ಮಂದಿಗೆ ತೊಗೊಳ್ಳುವಂಥದ್ದು ಇರ್ತದೆ ಪದ್ಧತಿ. ಅವ್ರು ಮೂರ ಮಂದಿನ ತೊಗೊಂಡು ಇವತ್ತು ಆಟ ಆಡ್ಸ್ಯಾರ. ಆದ್ರೆ ಇವತ್ತು ಗುಜರಾತ್ ಆಟ ಮೆಚ್ಚುವಂಥದ್ದು ಇಲ್ಲ, ನಾವು ಅಪ್ರಿಷಿಯೇಟ್ ಮಾಡ್ತೀವಿ. ಅವರು ಅವ್ರು ಹಿಂಗೆ ಇವ್ರಂಗೆ ಅಂತ ಬೇಡ. ಗುಜರಾತ್ದವ್ರು ಇವತ್ತ ಚಲೋ ಹಾಕ್ಯಾರ. ಯಾಕಂದ್ರೆ ನಮ್ದ ಹುಲಿ ಅಲ್ಲಿ, ನಮ್ದು ಮಾಜಿ ಹುಲಿ ಅಲ್ಲಿ ಹೋಗೈತಿ ಸಿರಾಜ. ಅವರು ಚಲೋ ಹಾಕ್ಯಾರ ಬಾಲಿಂಗ. ನಮ್ಮ ಸ್ಟಾರ್ಟಿಂಗ್ ಸ್ವಲ್ಪ ಬ್ಯಾಟ್ಮನ್ಸ್ಗಳು ಗಡಬಡ ಮಾಡಿದಕ್ಕೆ ಇಲ್ಲಿಗೆ ಬಂದೈತಿ. ಇಲ್ಲಿಗೆ 200 ಮ್ಯಾಗ ಏನಾರ ಸ್ಕೋರ್ ಆಗಿತ್ತು, ಮ್ಯಾಚ್ ಗೇಂಡಿ ಕಡಲಾಕಿತ್ತು, ಹ್ಯಾಟ್ರಿಕ್ ನಾವು ಅದಕ್ಕೆ ಗೆದ್ದ ಬಿಡ್ತಿದ್ದೀವಿ ರೀ. ಅದ್ರಾಗ ಎರಡು ಮಾತಿಲ್ಲ. ಅವನವ್ನು ಸ್ವಲ್ಪ ಅವು ಗಡಬಡ ಗಡಬಡ ಮಾಡ್ಕೋತ ಇಲ್ಲಿಗೆ ಬಂತು. ಏನೇ ಖಾಲಿ ನಾವು RCB ಬಿಡಂಗಿಲ್ಲ. ಹೊಯ್ಕೊಳ್ಳೋರು 100 ಹೊಯ್ಕೊಡ್ರಿ, ಚಂತನ ಹೊಯ್ಕೊಡ್ರಿ, ನಮಗೇನು ಮಾಡೋದೈತೆ? ನಾವು ದೇವ್ರಿಗೆ ಕೊಟ್ಟು ಇವತ್ತು ಮ್ಯಾಚ ಬೇಕಲ್ರಿ, ದೇವ್ರ ಅದೇನ್ರ ಬೇಕಲ್ಲ. ನಮ್ಮ ಹಿರಿಯರು ಅದನ್ನ ಸಂಪ್ರದಾಯ ಮಾಡ್ಕೋತ ಬಂದಾರ, ಅದನ್ನ ಪಾಲಿಸ್ಬೇಕು. ಆ ಪಾಲಿಸ್ಲಿಕ್ಕಂದ್ರೆ ಹಿಂಗೆ ಆಕ್ಕಾವ್. ಇವತ್ತು ಮ್ಯಾಚ್ ದೇವ್ರಿಗೆ ಕೊಟ್ಟಿವಿ. ಇನ್ನು ನೆಕ್ಸ್ಟ್ ಮ್ಯಾಚ್ ಮುಂಬೈದವ್ರು ಕೂಡ ಐತಿ. ಅದು ಮ್ಯಾಚ್ ಅವನವನು ಮುಂಬೈದಾಗ ಐತ್ರಿ. ಅಲ್ಲಿ ಮಾತ್ರ ಮತ್ತೆ ಹೊಡೆಯೋದು. ಇವು ಮನ್ಯಾಗ ಸ್ವಲ್ಪ ಬೆಂಗಳೂರಿಗೆ ಬರೋಣ, ಇವಕ್ಕೆ ನಮ್ಮ ಪ್ಲೇಯರ್ಗಳಿಗೆ ಏನಾಕ್ಕವ ಏನು ಗೊತ್ತಿಲ್ಲ ನನಗೆ. ಆದ್ರೆ ನೆಕ್ಸ್ಟ್ ಮ್ಯಾಚ್ ಮುಂಬೈದವ್ರು ಕೂಡ ಐತಿ, ಅದು ಮುಂಬೈದಾಗ ಐತಿ. ನೆಕ್ಸ್ಟ್ ಮ್ಯಾಚ್ ಮಾತ್ರ ನಮ್ಮ ಹುಲಿಗಳಿಗೆ ಆಲ್ the best ಹೇಳೋದು. ಮತ್ತೆ ಈ ಮಾಡಿದ ತಪ್ಪು ಇದನ್ನ ಆಗಬಾರ್ದು ಅನ್ನುವಂಥದ್ದು ಅಷ್ಟ RCB ಅಭಿಮಾನಿಗಳದ್ದು ಒಂದು ಆಸೆ. ನೋಡು, ನೆಕ್ಸ್ಟ್ ಮ್ಯಾಚಿಗೆ ಮತ್ತೆ ನಮ್ಮ ಹುಲಿಗಳು ಬರ್ತಾವ. ಯಾವಾಗಿದ್ರು ಕದ್ರ ಕಾಮಾಗಂಗಿಲ್ಲ ಅವು. ನಾವು ಸೋತ್ರ ಮಾತ್ರ ಇನ್ನ ಹೆಚ್ಚಿಗೆ ಹಾಕಾವ್ ನಮ್ಮ RCB ಹುಲಿಗಳದವು ನಾವು ಕದರ. ಏ, ಅದ್ರ ಮ್ಯಾಚ್ ಬೇಕಾಗಿದ್ದು ಬಿಡ್ರಿ. ಅವ್ನು ಅವನು RCB ಲೆಕ್ಕನೇ ಬೇರೆ. ಏನೇ ಖಾಲಿ ನೆಕ್ಸ್ಟ್ ಮ್ಯಾಚಿಗೆ ಮತ್ತೆ ಸಿಗೋಣಂತ್ರೆ. ನಮಸ್ಕಾರ, ಜೈ RCB.